ನೀನು ನಡಿ ಮುಂದಕ್ಕೆ. ಒಂದು ನಿಮಿಷ ಬರ ಆಮೇಲೆ.
ಟಿವಿ ಬಳಗದವರಿಂದ ಈ ದಿನ ಬೈಲಾಂಜನೇಯ ಸ್ವಾಮಿ ವಾರ್ಷಿಕೋತ್ಸವ ಸಮಾರಂಭದ ಒಂದು ಅದ್ದೂರಿ ಸಮಾರಂಭಕ್ಕೆ ನಮ್ಮ ಮಾನ್ಯ ಕರ್ನಾಟಕ ಸರ್ಕಾರದ ಮಾನ್ಯ ಸಹಕಾರ ಸಚಿವರಾದ ಶ್ರೀ ಕೆ.ಎನ್. ರಾಜಣ್ಣನವರ ಧರ್ಮಪತ್ನಿ ಹಾಗೂ ನಮ್ಮ ಮಾಜಿ ZP ಅವರಾದಂಥ ಶ್ರೀಮತಿ ಶಾಂತಕ್ಕರವರು ಹಾಗೂ ನಮ್ಮ ಅವರ ಸಹಕಾರದೊಂದಿಗೆ ಅವರ ಒಂದು ಮುಖಂಡರುಗಳು ಎಲ್ಲ ಆಗಮಿಸುತ್ತಾರೆ. ಎಲ್ಲರೂ ಬಂದು ದಯವಿಟ್ಟು ಇಲ್ಲಿ ಕೂತ್ಕೊಂಡು ಈ ಸಮಾರಂಭವನ್ನು ಯಶಸ್ವಿ ಮಾಡಿಕೊಡಬೇಕಾಗಿ ಪ್ರಾರ್ಥನೆ.
ದಯವಿಟ್ಟು ವೇದಿಕೆ ಮುಂಭಾಗದಲ್ಲಿ ಎಲ್ಲ ಆಸೀನರಾಗಬೇಕು. ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ಸಚಿವರು ಕೆ.ಎನ್. ರಾಜಣ್ಣವರ ಧರ್ಮಪತ್ನಿಯಾಗಿರ್ತಕ್ಕಂಥ ಶಾಂತ.
ಸ್ವಾಮಿಗೆ ಗರಿಕೆಯ ಪತ್ರವ ಧರಿಸಿ ವಿಷಕಂಠನ ಮಗ ಮಕ್ಷ ಕಲಿವನೆ ಮೂಲಕ ಕಲಿಸಲು ಹೊಳೆಯುವ ಗಣಪ ಗಜಮುಖ ದೇವನೆ ಕಳೆಯುವ ಪಾಪ, ಗಜಮುಖ ದೇವನೆ ಕಳೆಯುವ ಪಾಪ, ಸಿದ್ಧಿಯುವನೆ ಬುದ್ಧಿಯುವನೆ ಮೂಲಕ ಕಲಿಸಲು ಹೊಳೆಯುವ ಗಣಪ, ಗಜಮುಖ ದೇವನೆ ಕಳೆಯುವ ಪಾಪ, ಗಜಮುಖ ದೇವನೆ ಕಳೆಯುವ ಪಾಪ. ಪ್ರಥಮ ಪೂಜಿತನ ಬೇಡುವ ಬನ್ನಿ, ಚೌತಿಯ ಗಣಪನ ಪೂಜಿಸಲೆನ್ನಿ, ಪ್ರತಿದಿನ ಗಣಪನ ನಾಮವ ಧರಿಸಿ ಸ್ವಾಮಿಗೆ ಗರಿಕೆಯ ಪತ್ರವ ಧರಿಸಿ. Thank you.
ಕಡಗತ್ತೂರು ಗ್ರಾಮ ಪಂಚಾಯತ್ yakarlahalli ಗ್ರಾಮದ ಸ್ನೇಹಜೀವಿ ಶ್ರೀ ವಿನಾಯಕ ಗೆಳೆಯರ ಬಳಗದಿಂದ 9ನೇ ವರ್ಷದ ಹನುಮ ಜಯಂತಿಯ ಕಾರ್ಯಕ್ರಮವನ್ನು ಆಚರಿಸುತ್ತಿದ್ದು, ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಮ್ಮ ರಾಜಣ್ಣ ಅವರ ಧರ್ಮಪತ್ನಿ ಶಾಂತಲಾ ರಾಜಣ್ಣ.
ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ಎಲ್ಲ ಪದಾಧಿಕಾರಿಗಳಾಗ್ಬೋದು, ಈಗಾಗಲೇ ನಮ್ಮ ಶಾಸಕರು ಚುನಾವಣೆ ಸಂದರ್ಭದಲ್ಲಿ ಬಂದಾಗಲೂ ಕೂಡ ಕೇಳಿದ್ರು, ಈಗಲೂ ಕೇಳ್ತಾ ಇದ್ದಾರೆ.
ಊರಿನ ಗ್ರಾಮಸ್ಥರಿಗೂ ಸುತ್ತಮುತ್ತ ಗ್ರಾಮಸ್ಥರಿಗೆ ಎಲ್ಲರಿಗೂ ಅನುಕೂಲ ಆಗ್ತದೆ. ದಯಮಾಡಿ ಇದೊಂದು ನಮಗೆ ಕಂಪ್ಲೀಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಊರಿನ ಗ್ರಾಮಸ್ಥರ ಪರವಾಗಿ, ನಮ್ಮ ಸ್ನೇಹ ಜೀವನ ಪರವಾಗಿ ನಿಮ್ಮನ್ನು ಕೇಳ್ಕೊಂತ ಇದ್ದೀವಕ್ಕ. ಹಾಗೇನೆ ಮತ್ತೆ ಸುಮಾರು 25 ವರ್ಷ ಆಯ್ತಕ್ಕ, ಒಂದು ನಮ್ಮ ರುದ್ರಭೂಮಿಗೆ ರೋಡ್ ಇಲ್ಲ. ಬಟ್ ಹೋಗ್ಬೇಕಾದ್ರೆ ತುಂಬಾ ತೊಂದರೆ ಆಗ್ತದೆ. ಊರಿನ ಗ್ರಾಮಸ್ಥರು ನಮ್ಮನ್ನ ಕೇಳ್ತಾರೆ, ಮೆಂಬ್ರುಗಳನ್ನ ಏನ್ ಮಾಡಕ್ಕೂ ನಮ್ಮ ಕೈಲಿ ಆಗ್ತಾ ಇಲ್ಲ. ಅಲ್ಲಿ ಕೇಳಿದ್ರೆ ಅಲ್ಲಿ ಇದರಲ್ಲಿ ನಮ್ಮ ಪಂಚಾಯತಿ ಒಳಗಡೆ ಸಿಸಿಗೆ ಅಲರ್ಟ್ ಇಲ್ಲ ಅಂತ ಹೇಳ್ತಾರೆ, ಬರೀ ಏನಾದ್ರು ತೋರ್ಕಿದ್ ಮಾಡ್ರಿ ಅಂತ ಹೇಳ್ತಾರೆ. ಊರಿನ ಗ್ರಾಮಸ್ಥರಿಗೆ ನಾವ್ ಹೇಳಕ್ ಆಗಲ್ಲ ಈ ತರ ಆಗ್ತಾ ಇದೆ ಅಂತ. ಅವ್ರಿಗೆ ಹೇಳಿದ್ರು ಅರ್ಥ ಆಗಲ್ಲ. ನೀವು ಏನ್ ಮಾಡ್ತಾ ಇದ್ರ, 3 ವರ್ಷ ಆಯ್ತು 3 ರೂಪಾಯಿ ಕೆಲಸ ಮಾಡಿಲ್ಲ ಅಂತ ನಮ್ಗೆ ಕ್ವಶನ್ ಮಾಡ್ತಾರೆ. ದಯಮಾಡಿ ರುದ್ರಭೂಮಿಗೆ ಒಂದು ರೋಡ್ ಮಾಡ್ಕೊಟ್ಟು ನಮ್ಗೆ ಊರಿನ ಜನಗಳು ಅನುಕೂಲ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಇಷ್ಟೆಲ್ಲ ಮಾತಾಡೋಕೆ ನಂಗೆ ಅವಕಾಶ ಕೊಟ್ಟಂತಹ ವೇದಿಕೆ ಮುಂಭಾಗದಲ್ಲಿ ವೇದಿಕೆ ಮೇಲೆ ಅವ್ರಿಗೆಲ್ಲರಿಗೂ ಅನ್ಸುತ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಆಂಜನೇಯ.
ಹಾಗೆ ತಮ್ಮೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯವನ್ನ ಹೇಳ್ತಾ ದೇವರೆಲ್ಲರಿಗೂ ಆಯುಷು ಆರೋಗ್ಯ ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ಆ ದೇವರಲ್ಲಿ ಬೇಡ್ಕೊಂಡು ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಆಶಿಸ್ತೀನಿ. ಒಳ್ಳೇದಾಗ್ಲಿ.
ಸನ್ಮಾನವನ್ನ ಅರ್ಪಿಸ್ತಾ ಇದ್ದಾರೆ ಸ್ನೇಹಜೀವಿ ಗೆಳೆಯರ ಬಳಗದಿಂದ ಮತ್ತು ಊರಿನ ಪರವಾಗಿ. ಎಲ್ಲರೂ ಚಪ್ಪಾಳೆ ತಟ್ಟುವುದರ ಮೂಲಕ. ಇಡು ಇಡಮ್ಮ, ಬಿಡು, ಆಯ್ತು ಬಿಡು, ಅಲ್ಲಿ ಆಯ್ತು ನಿಂತ್ಕೊಳ್ಳಿ. ಈಗ ಇನ್ನೊಂದು ಕಾರ್ಯಕ್ರಮ ಕೊನೆ.